ವೀಕ್ಷಕರೇ, ಮಹಾಭಾರತದಲ್ಲಿ ನಾವು ಸಾಕಷ್ಟು ಪ್ರಮುಖ ಪಾತ್ರಗಳನ್ನು ನೋಡಬಹುದು. ಮಹಾಭಾರತದಲ್ಲಿ ಕೆಲವರು ಧರ್ಮದ ಹಾದಿಯನ್ನು ಹಿಡಿದರೆ ಇನ್ನು ಕೆಲವರು ಅಧರ್ಮದ ಹಾದಿಯನ್ನು ಹಿಡಿಯುತ್ತಾರೆ. ಹಿಂದೂ ಧರ್ಮದಲ್ಲಿ mahabharata ಹಾಗೂ ರಾಮಾಯಣಕ್ಕೆ ಬಹಳ ಮಹತ್ವವಾದ ಸ್ಥಾನವನ್ನು ನೀಡಲಾಗಿದೆ. ಅದರಲ್ಲಿ ಬರುವ ಪ್ರತಿಯೊಂದು ಪಾತ್ರವನ್ನು ದೇವರೆಂದೇ ಪರಿಗಣಿಸಲಾಗಿದೆ. ಈ ಎಲ್ಲ ಪಾತ್ರಗಳು ಕೂಡ ಊಹೆಗೂ ನಿಲುಕದ ಪಾತ್ರಗಳಾಗಿವೆ. ಅದರಲ್ಲೂ ಮಹಾಭಾರತದಲ್ಲಿ ಕಾಣುವ ಪಾತ್ರಗಳು ವಿಭಿನ್ನ ಹಾಗೂ ವಿಶೇಷ. ಮಹಾಭಾರತವು ನ್ಯಾಯ ಮತ್ತು ಅನ್ಯಾಯದ ನಡುವೆ ನಡೆದ ದೊಡ್ಡ ಯುದ್ಧವೆಂದೇ ಪರಿಗಣಿಸಲಾಗುತ್ತದೆ. ಮಹಾಭಾರತದಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳನ್ನು ಗುರುತಿಸಬಹುದು. ಅದರಲ್ಲೂ ಕೆಲವೊಂದು ಶ್ರೇಷ್ಠ ಪಾತ್ರಗಳಿವೆ. ಹಾಗಾದರೆ ಇಂದು ಮಹಾಭಾರತದ 10 ಪ್ರಮುಖ ಪಾತ್ರಗಳು ಹಾಗೂ ಆ ಪಾತ್ರಗಳ ವಿಶೇಷತೆ ಏನೆಂಬುದನ್ನು ತಿಳಿಯೋಣ. ಹಿರಿಯರು ಮಾತ್ರವಲ್ಲ, ಕಿರಿಯರು ಕೂಡ ಬಹಳಷ್ಟು ಇಷ್ಟಪಡುವ ದೇವರೆಂದರೆ ಅದುವೇ ಶ್ರೀಕೃಷ್ಣ. ಶ್ರೀಕೃಷ್ಣನನ್ನು 64 ಕಲಾ, ಅಷ್ಟಸಿದ್ಧಿಗಳು ಹಾಗೂ 9 ಅವತಾರಗಳೊಂದಿಗೆ ಶ್ರೀ ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗಿದೆ. ತ್ರೇತಾಯುಗದಲ್ಲಿ ವಿಷ್ಣು ರಾಮನ ಅವತಾರವನ್ನು ಪಡೆದುಕೊಂಡು ಮೂರು ಲೋಕವನ್ನು ಕಾಪಾಡಿದನು. ಈತನು ತನ್ನ ತ್ಯಾಗದ ಗುಣದಿಂದ ತ್ರೇತಾಯುಗದಲ್ಲಿ ಸಾಕಷ್ಟು ಘನತೆ ಗೌರವವನ್ನು ಪಡೆದುಕೊಂಡನು. ಇನ್ನು ದ್ವಾಪರ ಯುಗದಲ್ಲಿ ವಿಷ್ಣು ದೇವಾನುದೇವತೆಗಳ ಒತ್ತಾಯದ ಮೇರೆಗೆ ಕಂಸನನ್ನು ಕೊಂದು ವಿಶ್ವದಲ್ಲೇ ಅನ್ಯಾಯವನ್ನು ಸಂಹರಿಸಲು ಕೃಷ್ಣನ ಅವತಾರವನ್ನು ಎತ್ತಿದನು ಎನ್ನಲಾಗಿದೆ. ಮಹಾಬಲಿ ಬಲರಾಮನು ಶೇಷನಾಗನ ಅವತಾರವಾಗಿದ್ದು ವಸುದೇವ ಮತ್ತು ದೇವಕಿಯ ಪುತ್ರನಾಗಿದ್ದಾನೆ. ದೇವಕಿಯ ಅಣ್ಣ ಮತ್ತು ದುಷ್ಟ ರಾಜನಾದ ಕಂಸನು ದೇವಕಿಯ ಎಲ್ಲ 6 ಗಂಡು ಮಕ್ಕಳನ್ನು ಕೊಂದು ಹಾಕುತ್ತಾನೆ. ಕಾಲಾನಂತರ ದೇವಕಿಯು 7ನೇ ಬಾರಿ ಗರ್ಭವತಿಯಾದಳು. ಆದರೆ ಪವಾಡದಿಂದ ದೇವಕಿಯ ಗರ್ಭದಲ್ಲಿದ್ದ ಮಗುವು ರೋಹಿಣಿಯ ಗರ್ಭಕ್ಕೆ ಹರಿದು ಹೋಗುತ್ತದೆ. ಆದ್ದರಿಂದ ಆ ಮಗುವಿನ ಹೆಸರು ಸಂಕರ್ಷಣ ಎಂದು ನಾಮಕರಣ ಮಾಡಲಾಯಿತು. ಆದರೆ ಆ ಮಗು ಅಪಾರ ಬಲಶಾಲಿಯಾಗಿರುವುದನ್ನು ಗಮನಿಸಿ ಆತನಿಗೆ ಬಲರಾಮ ಎನ್ನುವ ಹೆಸರು ಬಂತು. ಬಲರಾಮನು ತನ್ನ ಬಾಲ್ಯವನ್ನು ಸಹೋದರ ಕೃಷ್ಣನೊಂದಿಗೆ ಹಸುಗಳನ್ನು ಕಾಯುವ ಗೋಪಾಲನಾಗಿ ಕಳೆದನು. ಕಾಲಾನಂತರ ಬಲರಾಮನು ಕೌರವ ದುರ್ಯೋಧನ ಮತ್ತು ಪಾಂಡವ ಭೀಮರಿಗೆ ಗದಾವಿದ್ಯೆಯನ್ನು ಕಲಿಸಿಕೊಡಲು ಆರಂಭಿಸಿದನು. ಬಲರಾಮನಿಗೆ ದುರ್ಯೋಧನನೆಂದರೆ ಅದೇನೋ ಪ್ರೀತಿ, ಅಭಿಮಾನ. ನಂತರ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರೇ ಗೆಲ್ಲುವರೆಂದು ಈತ ತಿಳಿದಿದ್ದ ಕಾರಣ ಯಾರಿಗೂ ಸಹಾಯ ಮಾಡಲು ಇಚ್ಛಿಸದೆ ತೀರ್ಥಯಾತ್ರೆಗೆ ಹೊರಟು ಬಿಡುತ್ತಾನೆ. ಭಾಗವತ ಪುರಾಣದ ಪ್ರಕಾರ ಪ್ರಭಾಸ ಕ್ಷೇತ್ರದಲ್ಲಿ ಯದುವಂಶದ ನಿರ್ನಾಮದ ಬಳಿಕ ಬಲರಾಮನು ಧ್ಯಾನಮಗ್ನನಾಗಿ ತನ್ನ ಬಾಯಿಯಿಂದಲೇ ಸರ್ಪರೂಪವನ್ನು ತಾಳಿ ಶರೀರವನ್ನು ತ್ಯಜಿಸಿದನೆಂದು ಹೇಳಲಾಗಿದೆ.
ಕೃಷ್ಣನ ನಂತರ ಮಹಾಭಾರತದಲ್ಲಿ ಪ್ರಮುಖ ಪಾತ್ರ ಭೀಷ್ಮನದ್ದು. ಭೀಷ್ಮನು ಶಾಂತನು ಮತ್ತು ಗಂಗೆಯ ಎಂಟನೇ ಪುತ್ರ. ವಶಿಷ್ಠ ಋಷಿಯ ಶಾಪದಿಂದ ಮತ್ತು ಇಂದ್ರನ ಆಜ್ಞೆಯಿಂದ ಭೀಷ್ಮನು ಗಂಗೆ ಹಾಗೂ ಶಾಂತನು ದಂಪತಿಗಳಿಗೆ ಹುಟ್ಟಬೇಕಾಯಿತು. ಭೀಷ್ಮನ ಆರಂಭಿಕ ಹೆಸರು ದೇವವ್ರತ. ಮಹಾಭಾರತದ ಒಳಹರಿವನ್ನು ತಿಳಿದಿದ್ದ ಜ್ಞಾನಿ ಭೀಷ್ಮ. ಕೃಷ್ಣನ ನಂತರ ಭೀಷ್ಮನ ಪಾತ್ರ ಮಹಾಭಾರತದಲ್ಲಿ ಪ್ರಮುಖವಾದರೆ, ಭೀಷ್ಮನ ನಂತರ ದ್ರೋಣಾಚಾರ್ಯರು ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡೆದುಕೊಳ್ಳುತ್ತಾರೆ. ಕೆಲವೊಂದು ಉಲ್ಲೇಖಗಳ ಪ್ರಕಾರ ದ್ರೋಣರು ಮಡಿಕೆಯಲ್ಲಿ ಹುಟ್ಟಿದವರಾಗಿದ್ದು, ಅವರನ್ನು ಕುಂಭೋದ್ಭವ ಎಂದು ಕೂಡ ಕರೆಯಲಾಗುತ್ತದೆ. ಕೌರವರಿಗೆ ಹಾಗೂ ಪಾಂಡವರಿಗೆ ಬಿಲ್ವಿದ್ಯೆಯನ್ನು ಕಲಿಸಿಕೊಟ್ಟ ಗುರು ದ್ರೋಣರು. ಮಹಾಭಾರತದಲ್ಲಿನ ಕುತೂಹಲಕಾರಿ ಪಾತ್ರಗಳಲ್ಲಿ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಕೂಡ ಒಬ್ಬನು. ಅಶ್ವತ್ಥಾಮ ಗುರು ದ್ರೋಣಾಚಾರ್ಯರ ಮಗ. ಹುಟ್ಟಿದೊಡನೆ ಕುದುರೆಯಂತೆ ಅರಿಚಿದ್ದರಿಂದ ಈತನಿಗೆ ಅಶ್ವತ್ಥಾಮನೆಂದು ಹೆಸರಿಡಲಾಗಿದೆ. ತಂದೆ ಮತ್ತು ಮಗ ಒಟ್ಟಾರೆ ಸೇರಿ ಮಹಾಭಾರತದಲ್ಲಿ ಅವ್ಯವಸ್ಥೆಯನ್ನೇ ಸೃಷ್ಟಿಸಿದರು. ಮಹಾದೇವ, ಯಮ, ಕಾಲ ಮತ್ತು ಕ್ರೋಧಗಳ ಸಂಯೋಜನೆಯಿಂದ ಅಶ್ವತ್ಥಾಮ ಹುಟ್ಟಿದನೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಹಾಭಾರತದ ಇನ್ನುಳಿದ ಪ್ರಮುಖ ಪಾತ್ರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ.